ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಗೌತಮಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಕಲೆ ಎನ್ನುವುದು ಕಲೆ ಬೇಕಾದದ್ದು ಅಲ್ಲ, ಹುಟ್ಟಿನಿಂದ ಬಂದ ವರ ಇದು. ಹೌದು ವೀಕ್ಷಕರೇ, ಇದು ನೋಡಲೇಬೇಕಾದ ಕೇಳಲೇಬೇಕಾದ ರೋಚಕ ಕತೆ ಇದು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಬಲಾದಿ ಗ್ರಾಮದ ಒಬ್ಬ ಸಾಮಾನ್ಯ ವ್ಯಕ್ತಿಯ ಅಸಾಮಾನ್ಯ ಸಾಧನೆಯ ರೋಚಕ ಕತೆ ಇದು. ಬಬಲಾದಿ ಗ್ರಾಮದ ಮುತ್ತಪ್ಪ ಈರಪ್ಪ ಬಬಲಾದಿ ಉಳಿಮೆ ಹಿಡದಿಲ್ಲ, ಬಡಗಿತನ ಕೆಲಸ ಕಲಿತವರೂ ಅಲ್ಲ, ಯಾವುದೇ ತರಬೇತಿ ಇವರು ಪಡೆದುಕೊಂಡವರೂ ಅಲ್ಲ. ಆದರೆ ಇವರೊಳಗೆ ಒಂದು ಹುಚ್ಚು, ಒಂದು ಕುತೂಹಲ, ಒಂದು ಕಲೆ ಜೀವಂತವಾಗಿದೆ. ವಿಜಯಪುರದಲ್ಲಿ ತಮ್ಮ ಕೆಲಸದ ನಡುವೆ ಫ್ರೀ ಸಮಯ ಸಿಕ್ಕಾಗ ಮುತ್ತಪ್ಪ ಅವರು ಮಾಡಿರುವ ಸಾಧನೆಯನ್ನ ನೋಡಿದರೆ ಅದಕ್ಕೂ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಯಾವುದೇ ಒಂದು ವಸ್ತು ಕಣ್ಣಿಗೆ ಬಿದ್ದರೆ ಸಾಕು, ಇದನ್ನ ಕಟ್ಟಿಗೆಯಿಂದ ಮಾಡಬಹುದಾ ಎಂಬ ಪ್ರಶ್ನೆ ಇವರ ಮನಸ್ಸಿನಲ್ಲಿ ಮೂಡಿಬರುತ್ತೆ. ನೋಡಿದ ವಸ್ತುವನ್ನೇ ಅದೇ ಆಕಾರದಲ್ಲಿ ಅದೇ ರೂಪದಲ್ಲಿ ಕಟ್ಟಿಗೆಯಿಂದ ಸೃಷ್ಟಿ ಮಾಡುವ ಸಾಮರ್ಥ್ಯ ಇವರಿಗೆ ಸ್ವಾಭಾವಿಕವಾಗಿ ಬಂದು ಹೋಗಿದೆ. ಯಂತ್ರಗಳಿಲ್ಲದೆ, ಯಾವುದೇ ಉಪಕರಣಗಳಿಲ್ಲದೆ ಇದ್ದಿದ್ದೇ ಕೆಲವು ಸರಳ ಸಾಧನಗಳು ಮತ್ತು ಅಪಾರ ಅವರ ಆಸಕ್ತಿ. ಕಲೆ ಎನ್ನುವುದು ಡಿಗ್ರಿಯಿಂದ ಬರುವುದೂ ಅಲ್ಲ, ಶಿಕ್ಷಣದಿಂದ ಮಾತ್ರವೂ ಬರೋದಿಲ್ಲ. ಹೃದಯದಲ್ಲಿ ಇದ್ದರೆ ಸಾಕು, ಅದು ದಾರಿ ತಾನಾಗೆ ಹುಡುಕಿಕೊಂಡು ಬರುತ್ತೆ ಎಂಬುದಕ್ಕೆ ಮುತ್ತಪ್ಪ ಈರಪ್ಪ ಬಬಲಾದಿ ಜೀವಂತ ಸಾಕ್ಷಿಯಾಗಿದ್ದಾರೆ. ಬಬಲಾದಿಯ ಈ ಪ್ರತಿಭೆ ಗ್ರಾಮಕ್ಕೆ ಮಾತ್ರ ಸೀಮಿತವಾಗದೆ ಜಿಲ್ಲೆಗೂ ರಾಜ್ಯಕ್ಕೂ ಪರಿಚಯವಾಗಬೇಕೆಂಬುದೇ ನಮ್ಮ ಗೌತಮಿ ನ್ಯೂಸಿನ ಆಶಯ ಕೂಡ. ಇಂಥ ಪ್ರತಿಭೆಗಳಿಗೆ ಪ್ರೋತ್ಸಾಹ ಬೇಕು, ಗುರುತಿನ ಅಗತ್ಯವಿದೆ. ಯಾಕಂದ್ರೆ ಇವರು ಮಾಡುವ ಕಲೆ ನೋಡಿದ ಪ್ರತಿಯೊಬ್ಬರಿಗೂ ಅಯ್ಯೋ ಇದು ಸಾಧ್ಯನಾ ಎನ್ನುವಂಥದ್ದು. ಹೌದು ವೀಕ್ಷಕರೇ, ಕಲೆ ಇದ್ದರೆ ಸಾಕು, ಅದಕ್ಕೆ ದಾರಿ ತಾನಾಗೇ ಸಿಗುತ್ತೆ ಎಂಬುದನ್ನ ಸಾಬೀತು ಮಾಡುತ್ತಿರುವ ಬಬಲಾದಿ ಗ್ರಾಮದ ಮುತ್ತಪ್ಪ ಈರಪ್ಪ ಬಬಲಾದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಗೌತಮಿ ನ್ಯೂಸ್ ಕರ್ನಾಟಕ.
ಹೆಸರೇನ್ರಿ?
ಮುತ್ತಪ್ಪ ಪೀರಪ್ಪ ಬಬಲಾದಿ.
ಹ್ಮ್ ಏನ್ ಇಲ್ಲಿ ಏನ್ ಕೆಲಸ ಮಾಡ್ತೀರಿ?
ಇಲ್ಲಿ ಬಿಲ್ಡಿಂಗ್ದಾಗ ವಾಚ್ಮಾನ್ ಅಂತೇಳಿ ಕೆಲಸ ಮಾಡ್ತೇವೆ.
ಮತ್ತ ಅವೆಲ್ಲ ಇದನ್ ಮಾಡಿರಲ್ಲ ವರ್ಕ್ಗಳು?
ಅವು ಏನಂದ್ರೆ ನಾವು ಈಗ ನಮ್ಮ ಸರ್ ಮನೆಯೊಳಗೆ ಕೆಲಸ ಮುಗಿಸಿ ನೀನು ಸುಮ್ಮ ಕುಂತಳಗ ತಲೆ ಒಳಗೆ ಯಾವ್ದಾರು ಒಂದು ಬಂದೊಳಗೆ ಇದು ಮಾಡಬೇಕು ಅಂತೇಳಿ ಉದ್ದೇಶದಿಂದ ಅವುಗಳನ್ನು ಮೊದಲ ಫಸ್ಟಿಗೆ ಗೋಳಗುಮ್ಮಟ ಮಾಡ್ದೆ, ಅದು ಸರಿಯಾಗಿ ಅನ್ನಿಸ್ತು.
ಸರಿಯಾಗಿ ಅನ್ನಿಸ್ತು. ಅದ್ರ ನಂತರ ಮುಂದೆ ಹಾಗೆ ಒಂದೊಂದು ಒಂದೊಂದು ಮಾಡಿ ಅಲ್ಲಿಂದ ಉಪ್ಲಿ ಬುರ್ಜ್ ನಿರ್ಮಾಣ ಮಾಡಿದೆವು. ಉಪ್ಲಿ ಬುರ್ಜ್ ಆದ ನಂತರ ಮುಂದೆ ಅಲ್ಲಿಂದ ಏನದ ಒಂದು ಎತ್ತಿನ ಗಾಡಿ, ಅಂದ್ರೆ ನ- ಕೈ ಕೃಷಿ ಕೈಗಾರಿಕೆ ಒಳಗೆ ಏನು ಬರ್ತದೋ ಅದು ಮಾಡ್ಬೇಕಂತೇಳಿ ಅದು ಮಾಡಿದೆವು. ತಲೆ ಒಳಗೆ ಏನೇನು ಬರ್ತದೋ ಅದೆಲ್ಲ ಮಾಡಿದೆವು. ಕಾಶಿ ವಿಶ್ವನಾಥನ ದೇವಾಲಯವನ್ನು ಮಾಡೀನಿ.
ಹ್ಮ್
ಅಲ್ಲಿಂದ ಏನದ ಮುಸಲ್ಮಾನ್ ದೇವಸ್ಥಾನವನ್ನು ಮಾಡೀನಿ.
ಹ್ಮ್
ಹಿಂಗೆ ಏನದ ತೇರ, ಹಿಂಗೆ ಇನ್ನೂ ಇನ್ನಿತರ ಏನು ನಮ್ಮ ತಲೆ ಒಳಗೆ ಬರ್ತದ ಅದನ್ನು ನಾವು ಮಾಡ್ಕೊತು ಇಲ್ಲಿ ಕೆಲಸ ಮಾಡ್ಕೊತಿರ್ತೇವೆ.
ಈ ಕಲೆ ನಿಮ್ಮಲ್ಲಿ ಪೈಲ್ಯಾಂದ ಐತ್ರ ಈಗಿಂದ ಐತ್ರ?
ಏ ಇಲ್ಲೇ ಕರೋನ ಹಿಡಿದು ಈ ಕಡೆ ರೀ, ಮೊದಲು ಏನಿಲ್ಲ ನಮ್ಮದು.
ಹಾ.
ಹಾಂ.
ಅಂದ್ರೆ ಕೊರೋನಾ ಟೈಮ್ನಾಗ ಮಾಡೋದು ಕಲ್ತಿರಿ ನೀವು?
ಹಾಂ, ಕರೋನಾ ಟೈಮ್ದಾಗ.
ಕೆಲ್ಸ ಮನ್ಯಾಗ ಏನು ಕೆಲ್ಸ ಇಲ್ಲ.
ಹಾಂ, ಹಾಳಾಗ ಏನಂದ್ರಿ, ಕರೋನಾದಾಗ ಹೊರಗೆ ಹೋಗ್ಲಕ್ಕ ಮೇಲೆ ಇದ್ದಿತ್ತಿಲ್ಲ ರೀ.
ಹಾ.
ಯಾವುದೇ ಒಂದು ಕೆಲಸ ಮಾಡ್ಕೊತ ಇಲ್ಲೇ ಏನದ ಒಳಗೆ
ಅವು ಎದ್ರಲ್ಲೇ ಮಾಡ್ರಿ ಏನ್ ಕೈಲೇ ಮಾಡ್ರಿ ಮಿಷನ್ಲೇ?
ಎಲ್ಲ ಕೈಲೇ ಮ- ಇದು ಮಷನ್ ಇಲ್ಲ, ಮಷನ್ ಇಲ್ರಿ, ಬರೀ ಕೈ ಕೆಲಸ ರೀ ಒಟ್ಟು.
ಮಿಷನ್. ಹಾ ಹಾ.
ಯಾವುದು ಮಷನ್ ಇದನ್ನೇ ಇಲ್ಲ. ಎಕ್ಸೆಲ್ ಬ್ಲೇಡ್ದಿಂದ ನೋಡ್ರಿ ಏನು ಮಾಡೋದಿಲ್ಲ.
ನೀವೇನು ಬಡಗಿತನ ಮಾಡ್ತಿದ್ರೇನ್ರಿ ಪೈಲ?
ಏ ಮೊದಲು ಏನಿಲ್ಲ ರೀ, ಬಡಗ್ತೀನಿಲ್ಲ ಏನಿಲ್ಲ. ಕರೋನಾದಾಗ ನಮ್ಮ ತಲೆ ಒಳಗೆ ಬಂದಂಗೆ ನಾವು ಮಾಡ್ಕೊತ ಕುಂತಿದ್ದೇವೆ ನೋಡ್ರಿ ಅಲ್ಲಿ.
ಇವ್ ಮಾಡ್ಬೇಕತ್ತ ಹೆಂಗ್ ಬರ್ತರಿ ನಿಮಗೆ?
ಹಾಂ, ನಮಗದು ಈಗ ಕೆಲ ಕರೋನಾದಾಗ ಹೊರಗೆ ಹೋಗ್ಲಕ್ಕ ಮೇಲಿಲ್ಲ, ಟೈಮ್ ಪಾಸ್ ಆಗ್ಲಕ್ಕ ಮೇಲಿಲ್ಲ. ಅದನ್ನ ಏನದ ನಾವು ಮಾಡ್ಕೊಂತ ಒಳಗೆ ಕುಂತಿದ್ದೇವೆ ನೋಡಿ ಕರೋನಾ ಆಗೋತನ.
ಈಗ ಯಾರು ಸಾಮಾನು ಮಾಲಕರದು ತಂದು ಕೊಡ್ತಾರೇನ್ರಿ ಮಾಡಂತೇಳಿ?
ಏ ಯಾರು ನಮಗೆ ಮಾಡಂತ ಹೇಳಿ ನಾವೇ ರೀ. ನಮಗೇನ ನಮ್ಮ ಓನರ್ ನಮಗೆ ಪ್ರೋತ್ಸಾಹ ಕೊಟ್ಟರು, ಮಾಡು ಇಂಥದ್ದು ಮಾಡ್ಕೋತಿರು, ಯಾವಾಗಲೂ ಇಲ್ಲೇ ಇರು, ಮಾಡ್ಕೋತಿರು, ಇವು ಒಳ್ಳೆ ಒಳ್ಳೆ ಮಾಡಿದೆ ಅಂತೇಳಿ ಅವರೆಲ್ಲ ಬಂದು ನೋಡಿ ಎಲ್ಲ ಬೆಂಗಳೂರದಾಗ ಎಲ್ಲ ಒಯ್ದು ಪ್ರದರ್ಶನಕ್ಕೆ ಇಟ್ಟು ಹೊಳ್ಳಿ ತಂದಾರೆ ಈ ಕಡೆ.